Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆರೋಗ್ಯಕ್ಕೆ ಮತ್ತು ಹೆಲ್ತ್ಗೆ ಒಂದು ಜ್ಯೂಸ್ ರೆಡಿ ಮಾಡಿದ್ದೀನಿ. ಅದು ಯಾವುದು ಅಂದರೆ ABCD juice. ಅದೇನೇನಕ್ಕೆ ಉಪಯೋಗ, ಯಾವ ಥರ ಅಂತ ಅಂತ ಈ ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗೋತೈತೆ ಈ ಜ್ಯೂಸ್ ಕುಡಿದ್ರೆ. ಮತ್ತು ಯಾವ ಕಣ್ಣಿಗೆ ಒಳ್ಳೆಯದು, ಮತ್ತು ಕೂದಲಿಗೆ ಒಳ್ಳೆಯದು, ಹೃದಯಘಾತಕ್ಕೆ ಒಳ್ಳೆಯದು ಈ ಜ್ಯೂಸು, ನಮ್ಮ ಮುಖ ಕಾಂತಿಗೆ ಒಳ್ಳೆಯದು ABCD juice. ಮತ್ತು ನಮ್ಮ ಕೂದಲುದ್ರೆಲ್ಲ ಕೂದಲು ಬೆಳೆಯುತ್ತೆ, ಆರೋಗ್ಯ ಸಮಸ್ಯೆ, ಹೊಟ್ಟೆ ಬೊಜ್ಜು ಮಂಜಿನಂತೆ ಕರಗತ್ತೆ ಗೈಸ್. ಸತತ 3 ತಿಂಗಳು ಪ್ರಯತ್ನ ಪಡಿ. ಒಂದು ತಿಂಗಳಿಗೆಲ್ಲ ಆಗುತ್ತೆ ಅಂದರೆ ಆಗಲ್ಲ. 3 ತಿಂಗಳು ಕಂಟಿನ್ಯೂಸ್ಸಾಗಿ ಕುಡೀರಿ ಗೈಸ್. ಏನು ಕರಗಲ್ಲ, ಹೊಟ್ಟೆ ಕರ್ಗೆ ಕರಗುತ್ತೆ. ನಾವು ಒಂದಿನ ಕುಡಿಯೋದು, ಎರಡನೇ ದಿನ ಕುಡಿಯಲ್ಲ, ಒಂದಿನ ಕುಡಿಯೋದು ಮತ್ತೆ ಇನ್ನೊಂದು ದಿನ ಕುಡಿಯಲ್ಲ. ಹೃದಯ ಇದು ಒತ್ತಡ ಕಮ್ಮಿ ಆಗುತ್ತೆ. ಮತ್ತು ಕಣ್ಣಿನ ಶಕ್ತಿ, ಜ್ಞಾಪಕಶಕ್ತಿ ಜಾಸ್ತಿ ಇರುತ್ತೆ, ಕಣ್ಣು ಚೆನ್ನಾಗಿ ಕಾಣುತ್ತೆ, ಬುದ್ಧಿನೂ ಚೆನ್ನಾಗಿರುತ್ತೆ. ಪ್ರೋಟೀನು, ವಿಟಮಿನ್ ಸಿ, ಪ್ರೋಟೀನ್ ಎಲ್ಲ ಪ್ರತಿಯೊಂದು ಈ ಜ್ಯೂಸಲ್ಲಿರುತ್ತೆ. ನಮಗೆ ದಿನ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದಿನ ಮಾಡಿಬಿಟ್ಟು ಫ್ರಿಜ್ಜಿಗಿಟ್ಟು ದಿನ ಒಂದೊಂದು ಬಿಸಿನೀರಿಗೆ ಒಂದೊಂದು ಅದನ್ನೊಂದೊಂದು ಹಾಕೊಂಡು ಕುಡೀರಿ ಗೈಸ್. ಯಾಕಾಗಲ್ಲ, ತುಂಬ ಚೆನ್ನಾಗಿರ್ತೈತೆ. ಜೀರ್ಣಶಕ್ತಿಗೆ ಉಪಯೋಗ ಆಗುತ್ತೆ, ನಮ್ಮದು ಜೀರ್ಣಶಕ್ತಿಗೆ ಉಪಯೋಗ ಆಗುತ್ತೆ. ಮತ್ತು ವೆಯ್ಟ್ ಲಾಸ್ ಕಮ್ಮಿ ಆಗುತ್ತೆ, ಹೃದಯ ಅಪಘಾತ ಕಮ್ಮಿ ಆಗುತ್ತೆ. ಪ್ರತಿಯೊಂದು ಗೈಸ್ ತುಂಬ ಅನುಕೂಲ ಐತೆ ಈ ವಿಡಿಯೋದಲ್ಲಿ. ಈ ಜ್ಯೂಸ್ ಕುಡಿದ್ರೆ ನೋಡಿ ಗೈಸ್, ಕುಡ್ದು ಒಂದು ಸಲ ಟ್ರೈ ಮಾಡಿ ನೋಡಿ ABCD juice. ಅದಕ್ಕೆ ABCD juice apple, ಮೂಸಂಬಿ ಮತ್ತು ಕಿತ್ತಳೆಹಣ್ಣು, ಕ್ಯಾರೆಟು, ನಿಂಬೆಹಣ್ಣು, ಬೇಕಾದ್ರೆ ಪೈನಾಪಲ್ ಇದ್ದರೆ ಪೈನಾಪಲ್ ಹಾಕಿ, ನಮಗೆ ಯಾವ ಶುಂಠಿ. ಮತ್ತು ಇದು ಕುಡಿಬೇಕಾದ್ರೆ ಒಂದು ಲೋಟಕ್ಕೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಏನೂ ತೊಗೋಬಾರ್ದು ಗೈಸ್. ಖಾಲಿ ಹೊಟ್ಟೆಲಿ ಒಂದು ಲೋಟ ಕುಡೀರಿ ಜ್ಯೂಸು ಬಿಸಿನೀರಲ್ಲಿ. ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾಕೊಂಡು ದಿನ 3 ತಿಂಗಳು ಸತತ ಕುಡ್ಕೊಬನ್ನಿ ಗೈಸ್. ಏನಂತೂ ಕರಗಲ್ಲ, ಹೊಟ್ಟೆ ಬೊಜ್ಜಿಗೂ ಕರಗುತ್ತೆ, ಮತ್ತು ನಮ್ಮ ಬಾಡಿನೂ ಸ್ಟ್ರೆಂತ್ ಇರುತ್ತೆ, ನಮ್ಮ ಮುಖ ಸೌಂದರ್ಯನೂ ಚೆನ್ನಾಗಿರುತ್ತೆ, ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಮತ್ತು ಕಣ್ಣಿನ ಜ್ಞಾಪಕಶಕ್ತಿ ನರಗಳು ಚೆನ್ನಾಗಿರುತ್ತೆ. ಎಲ್ಲ ಪ್ರತಿಯೊಂದು ಅನುಕೂಲ ಐತೆ ಗೈಸ್. ಇದನ್ನು ಡೈಲಿ ಸತತವಾಗಿ ಕುಡ್ಕೊಂಬನ್ನಿ, ಪ್ರತಿಯೊಂದಕ್ಕೂ ಅನುಕೂಲ ಇರುತ್ತೆ. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಎಲ್ಲ ಬೆಳೆಯುತ್ತೆ ಗೈಸ್. ಅದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ ನೋಡಿ. ನಾನಂತೂ ಟ್ರೈ ಮಾಡ್ತಾಯಿದ್ದೀನಿ ಒಂದು ವಾರದಿಂದ ABCD juice. ನೀವು ಬೆಳಗ್ಗೆ ಎದ್ದು ಟ್ರೈ ಮಾಡಿ ನೋಡಿ. ಒಳ್ಳೊಳ್ಳೆ ಟಿಪ್ಸು ನಿಮ್ಮ ವೀಡಿಯೋಗೆ ತಂದು ಕೊಡ್ತೀನಿ ಗೈಸ್. ಒಳ್ಳೊಳ್ಳೆ ಟಿಪ್ಸು ನೋಡಿ ವೀಡಿಯೋಗೆ ತಂದು ಕೊಡ್ತೀನಿ.
ನೋಡಿ ಗೈಸ್, ನಾನು ಕುಡಿತಾ ಇದ್ದೀನಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ. ನೋಡಿ ಮಾಡ್ಕೊಂಡಿದ್ದೀನಿ, ಎಷ್ಟು ಕಲ್ಲರಾಗಿದೆ ನೋಡೋಕೆ ಇನ್ನೂ ಒಂದು ಗ್ಲಾಸ್ ಕುಡಿಬೇಕು ಅನಿಸುತ್ತೆ, ಆ ಥರ ಕಲ್ಲರಾಗಿದೆ ನೋಡಿ. ಹೆಲ್ತಿಗೆ ತುಂಬ ಒಳ್ಳೇದಂದರೆ ಒಳ್ಳೆಯದು. ನರಕ್ಕೆ ಮತ್ತು ಹೆಲ್ತಿಗೆ, ಹೊಟ್ಟೆ ಬಾಡಿಗೆ, ಹೊಟ್ಟೆ ಕರಗುತ್ತೆ. ಮತ್ತು ನಾವು ಡಯೆಟ್ ಮಾಡಬೇಕು, ಏನೇನು ಬೇಕು ನೋಡಿ ಗೈಸ್, ಕ್ಯಾರೆಟು, ಶುಂಠಿ, ಮೂಸಂಬಿ, ನಿಂಬೆಹಣ್ಣು ಇದನ್ನೆಲ್ಲ ಎಲ್ಲ ಕಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನಾವು ದಿನ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅಂದ್ಕೊಂಡ್ರೆ ಕೆಲ್ಸಕ್ಕೆ ಹೋದರೆ ಇದನ್ನು ಒಂದೇ ದಿನ ಮಾಡಿ ಫ್ರಿಜ್ಜಿಗೆ ಇಡಿ. ಫ್ರಿಜ್ಜಿಗೆ ಇಟ್ಟಿದ್ದಂಗೆ ಡೈಲಿ ಬಿಸಿನೀರು ಒಂದೊಂದು ಗ್ಲಾಸ್ ಹಾಕೊಂಡು ಕುಡೀರಿ ಗೈಸ್. ಏನೂ ಕರಗಲ್ಲ, ತುಂಬ ಚೆನ್ನಾಗಿರುತ್ತೆ ಆರೋಗ್ಯ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವಂದರೆ ಒಬ್ರೊಬ್ರು ಮನೇಲಿರ್ತೀವಿ, ಡೈಲಿ ಮಾಡ್ಕೊಂಡು ಕುಡಿಬೋದು. ಒಬ್ರೊಬ್ರು ಕೆಲ್ಸಕ್ಕೆ ಹೋಗ್ತಾರೆ. ನೋಡಿ ಗೈಸ್, ಎಲ್ಲ ಹಚ್ಚಿ ಮಡಗಿದ್ದೀನಿ. ಯಾವ ಥರ ಹಚ್ಚಿ ಮಡಗಿದ್ದೀನಿ ನೋಡಿ ಗೈಸ್, ಎಲ್ಲನೂ ಈ ಥರ ಸಣ್ಣಗೆ ಹಚ್ಕೊಳ್ಳಿ. ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳಿ ಗೈಸ್. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕೋಬೇಡಿ, ನೀರು ಹಾಕೋಬೇಡಿ, ಗಟ್ಟಿಗೆ ಇರಲಿ ಗೈಸ್. ಗಟ್ಟಿಗೆ ಸುಮ್ಮನೆ ನೀರು ಹಾಕ್ಕೊಂಡ್ರೆ ಪ್ರಯೋಜನ ಇರಲ್ಲ. ಆ ನೀರು ಅಷ್ಟೇ ವೇಸ್ಟ್ ಮಾಡಬೇಡಿ. ನೋಡಿ ಈ ಥರ ಇರುತ್ತಲ್ಲ, ಇದನ್ನು ನೀರು ಬರೀ ರಸ ತೊಗೋಬೇಡಿ ಫುಲ್ಲು. ನೋಡಿ ಈ ಥರ ಬ್ಲೌಲ್ ಮಾಡಿ ಇಡಿ. ಒಂದು ಅರ್ಧ, ಒಂದು 4 ಅವರ್ 5 ಅವರ್ ಫ್ರಿಜ್ಜಲ್ಲಿ ಇರಲಿ. ಫ್ರಿಜ್ಜಲ್ಲಿ ಇದ್ದಿದ ತಕ್ಷಣ ಮತ್ತು ನೋಡಿ ನಮ್ದು ಆಗೈತೆ. ಫ್ರಿಜ್ಜಿಂದ ತೊಗೊಂಡು ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಒಂದು ಗ್ಲಾಸ್ ಬಿಸಿನೀರು ಇಟ್ಟಿದ್ದೀನಿ. ನೋಡಿ ಗೈಸ್, ಎಲ್ಲ ತೆಗ್ದಿದ್ದೀನಿ ಫ್ರಿಜ್ಜಿಂದ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಫ್ರಿಜ್ಜಿಂದ ಎಲ್ಲ ತೆಗ್ದಿದ್ದೀನಿ, ಎಷ್ಟು ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ. ತುಂಬ ಹೆಲ್ತಿಗೆ ಒಳ್ಳೆಯದು ಗೈಸ್. ಡೈಲಿ ಒಂದೊಂದು ಗ್ಲಾಸ್ ಬಿಸಿನೀರಲ್ಲಿ ಇದನ್ನು ಒಂದೊಂದು ಒಂದೊಂದು ಹಾಕ್ಕೊಂಡು ಕುಡ್ಕೊಂಬನ್ನಿ. ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಮುಖ ಸೌಂದರ್ಯನೂ ಚೆನ್ನಾಗಿರುತ್ತೆ, ಕೂದಲು ಬೆಳೆಯುತ್ತೆ, ಕಣ್ಣಿಗೂ ಒಳ್ಳೆಯದು, ನರಕ್ಕೂ ಒಳ್ಳೆಯದು, ಮತ್ತು ಬಾಡಿ ಚೆನ್ನಾಗಿರುತ್ತೆ. ಬೊಜ್ಜೆಲ್ಲ ಮಂಜಿನಂತೆ ಕರ್ಗೋಗುತ್ತೆ ಗೈಸ್. ಸತತವಾಗಿ 3 ತಿಂಗಳು ಕುಡ್ಕೊಂಬನ್ನಿ ಗೈಸ್ ಈ ABCD juice. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಒಳ್ಳೆಯದು. ಸರಿನಾ ಗೈಸ್? ನನಗೆ ತಿಳಿದ ಮಟ್ಟಿಗೆ ನಿಮಗೆ ಹೇಳಿದ್ದೀನಿ ಗೈಸ್. ನಾನು ಎಷ್ಟು ಬಿಸಿನೀರು ಬಿಟ್ಟಿದ ತಕ್ಷಣ ಎಷ್ಟು ಚೆನ್ನಾಗಿ ಕಲ್ಲರ್ ಬಿಟ್ಕೋತಿದೆ ಅಂದರೆ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಮುಂದೆನೇ ನಾನು ತೋರಿಸ್ತಾ ಇದ್ದೀನಿ. ಅಷ್ಟು ತುಂಬ ಚೆನ್ನಾಗಿ ಕಲ್ಲರ್ ಬಿಟ್ಕೊಂಡಿದೆ ABCD juice. ಹೊಟ್ಟೆ ಬೊಜ್ಜಂತೂ ಮಂಜಿನಂತೆ ಕರ್ಗೋಗುತ್ತೆ. 3 ತಿಂಗಳು ಸತತ ಪ್ರಯತ್ನ ಪಡಿ ಗೈಸ್. ಒಂದಿನ 2 ದಿನ ಬಿಟ್ಟು ಅಯ್ಯೋ ಆಗಲಿಲ್ವಲ್ಲ ಆಗಲಿಲ್ವಲ್ಲ ಅಂದ್ಬಿಟ್ಟು ಕಷ್ಟಪಡಿ 3 ತಿಂಗಳು. ನಾವು ಸಿಜರಿಂಗ್ ಆಗೋರು ಕಷ್ಟಪಡಲೇಬೇಕು. ನಾರ್ಮಲ್ ಡೆಲಿವರಿ ಹೆಂಗೆ ಬೇಕಾದ್ರೂ ಹೊಟ್ಟೆ ಕರಗಿಸ್ಕೋಬೋದು. ನಾವು ಸಿಜರಿಂಗ್ ಆಗೋರು ತುಂಬ ಕಷ್ಟ ಅಂದರೆ ಕಷ್ಟ. 3 ತಿಂಗಳು ಸತತ ಕಷ್ಟಪಡೋಣ ಬಿಡಿ ಗೈಸ್. ಕುಡಿಯೋಣ ಬಿಸಿನೀರು, ಆರೋಗ್ಯಕ್ಕೂ ಒಳ್ಳೆಯದು, ಸೌಂದರ್ಯಕ್ಕೂ ಒಳ್ಳೆಯದು, ಬಾಡಿಗೂ ಒಳ್ಳೆಯದು. ಬಿಸಿನೀರು ತುಂಬ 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 ಒಳ್ಳೆಯದು ಅಂದರೆ ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ಹೇಳಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ ಗೈಸ್. ನನಗೆ ಎಷ್ಟು ತಿಳಿದೈತೆ ಅಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ.
ನಾನು ಕುಡಿತಾ ಇದ್ದೀನಿ, ನಿಮ್ಮ ಮುಂದೆನೇ ಕುಡ್ದು ತೋರಿಸಿದ್ದೀನಿ. ABCD juice ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಒಳ್ಳೆಯದು. ಬಾಡಿ ಸ್ಟ್ರೆಂತ್ ಬರುತ್ತೆ, ಎಲ್ಲ ಬರುತ್ತೆ. ಜೀರ್ಣ, ಅವಾಗ ನಮ್ಗೆ ಊಟ ತಿಂದಿರ್ತೀವಿ, ಅದು ಜೀರ್ಣ ಆಗಿರಲ್ಲ, ಅದು ಜೀರ್ಣಶಕ್ತಿ ಚೆನ್ನಾಗಿ ಮಾಡುತ್ತೆ. ಬಾಡಿ ಎಲ್ಲ ತುಂಬ ನೋಡಿ, ನಿಮ್ಮ ಕಣ್ಣು ಮುಂದೆನೇ ನಾನು ಕುಡ್ದು ತೋರಿಸ್ತಾ ಇದ್ದೀನಿ. ಪ್ಲೀಸ್ ವೀಡಿಯೋ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ ಗೈಸ್, ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ಒಳ್ಳೊಳ್ಳೆ ವೀಡಿಯೋ ನಿಮ್ಮ ಮುಂದೆ ತರ್ತೀನಿ. ಬಾಯ್.